ಹೇಳ್ತಾರೆ ಅಂತ ಹೇಳಿದ್ರೆ, ನಾನು ಮಾಡಿರೋದು ಸೈನ್ಸ್ ಅಂಡ್ ಎಜುಕೇಶನಲ್ ಪರ್ಪಸ್ ಅಂತ ನಾನು ಫಸ್ಟೇ ಡಿಸ್ಕ್ಲೈಮರ್ ಹಾಕ್ಬಿಟ್ಟು ಮಾಡಿದ್ದೀನ.
ಕ್ಯಾಮ್ರಾ ನೋಡಿ.
ಸಿಂಪಲ್ ಸೈನ್ಸ್ ಎಕ್ಸ್ಪೆರಿಮೆಂಟ್ 8ನೇ ಕ್ಲಾಸ್ ಆಗಿರ್ಬೋದು, ಹೈಸ್ಕೂಲ್ ಆಗಿರ್ಬೋದು, ಎಲ್ಲ ಟೆಕ್ಸ್ಟ್ ಬುಕ್ಸಲ್ಲೂ ಎಕ್ಸ್ಪೆರಿಮೆಂಟ್ ಇದೆ. ಅದೇ ರೀತಿ ಕಾಲೇಜು ಸ್ಕೂಲಲ್ಲೆಲ್ಲ ಸೋಡಿಯಮ್ಮು ಈಸಿಯಾಗಿ ಅವೈಲಬಲ್ ಇರುವಂಥ ಮೆಟೀರಿಯಲ್. ಅದಕ್ಕೆ ಎಕ್ಸ್ಪ್ಲೋಸಿವ್ ಅದು ಅದು ಇದು ಅಂತ ತೋರಿಸಿ ಮಾಡುವಂಥದ್ದು ಏನೂ ಇರಲಿಲ್ಲ ಅಂಥದ್ರಲ್ಲಿ. ಸೊ ನಂದು ಇಷ್ಟೇ ಕ್ವಶನ್ನು, ನನ್ನ ಮೇಲೆ ಆಗಿರುವಂಥದ್ದು ಅವ್ರ ಮೇಲೆ ಯಾಕಾಗಿಲ್ಲ? ನನಗಿಂತ ಮುಂಚೆ ಮಾಡಿದ್ದಾರೆ, ನನಗಿಂತ ಭಾಳ ವರ್ಷಗಳಿಂದ ಮಾಡಿದ್ದಾರೆ, ಕೆಲವೊಬ್ರು ಈಗ 6 ತಿಂಗಳಿಂದ ಮಾಡಿದ್ದಾರೆ. ಯೂಟ್ಯೂಬ್ ಓಪನ್ ಮಾಡಿದ್ರೆ ಸಾಕಷ್ಟು ಜನ ಇದ್ದಾರೆ. ಸೊ ನಾನು ಇದನ್ನ ಲೈಕ್ ಯಾರು ಹಿಂದಿಯವರು ಇದ್ದಾರಾ?
ಹೇಳಿ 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 ಹೇಳಿ.
ಮೇರೆ ಬಾರೆ ಮೇ ಜೋ ಕುಚ್ ಭಿ ಕಿಯಾ ಹೈ ಉನ್ ಲೋಗ್.
ಈ ಕಡೆ ಇಲ್ಲಿ ನೋಡಿ, ಇಲ್ಲಿ.
ಈ ಕಡೆ ಈ ಕಡೆ
ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ.
ಇಲ್ಲ, ಕನ್ನಡನೇ ಮಾತಾಡಿ ಸರ್, ಕನ್ನಡ ಮಾತಾಡಿ, ಕನ್ನಡ ಮಾತಾಡಿ.
ಇರ್ಲಿ ಇರ್ಲಿ ಹೇಳಿ.
ಹೇಳಿ.
ಹೇಳಿ ಹೇಳಿ
ಹೇಳಿ ಹೇಳಿ.
ಇಲ್ಲ ಇಲ್ಲ, ಅವ್ರು ಏನ್ ಹೇಳ್ತಾರೆ ಅದು ಹೇಳಿ ಬಿಡ್ರಿ.
ಹೇಳಿ ಹೇಳಿ ಹೇಳಿ.
Other YouTubers also did this, right? Huh? Other YouTubers also did this. Why there is no action against them? Why only me? There are so many plenty of YouTube videos are there.
ಅಲ್ಲ, ನೀವು ಯಾವ ವಿಡಿಯೋ ನೋಡ್ಕೊಂಡು ಮಾಡಿದ್ದು?
ಅಲ್ಲ, ಯಾವ ಉದ್ದೇಶ ಇತ್ತು ನಿಮ್ದು?
ಯಾವ ವಿಡಿಯೋ ನೋಡ್ಕೊಂಡು ನೀವು ಮಾಡಿದ್ದು?
Huh?
ನೀವು ನೋಡ್ಕೊಂಡು ಯಾವ ವಿಡಿಯೋ ನೋಡ್ಕೊಂಡು ಮಾಡಿದ್ ನೀವು?
ಸರ್, ಯಾವ ವಿಡಿಯೋ ನೋಡ್ಕೊಂಡು ಮಾಡಿರೋದು ಅಂತ ಪ್ರಶ್ನೆ ಇಲ್ಲ ಸರ್. ಇಲ್ಲಿ ಪ್ರಶ್ನೆ ಇರೋದು ಸರ್, ಅವ್ರ ಮೇಲೆ ಏನಕ್ಕೆ ಆಕ್ಷನ್ ಆಗಿಲ್ಲ ಅಂತ ಸರ್. ಇಲ್ಲಿ ಸಡನ್ಲಿ ಏನಕ್ಕೆ ಅದು
ನಿಮ್ಮನ್ನ ಟಾರ್ಗೆಟ್ ಮಾಡಿದಾರಾ?
ನಮ್ಮ ನಮ್ಮ
ಅಲ್ಲ, ನಿಮ್ಮನ್ನ ಟಾರ್ಗೆಟ್
ನೀವು ಅರ್ಥ ಮಾಡ್ಕೋಬೇಕು
ನಮ್ಮ ರಾಜ್ಯದಲ್ಲಿ ನೀವೇ ಮೊದಲನೇವರ?
ಮಾಡಿದಾರ ಅನಿಸ್ತಾ ಇದೆಯಾ?
ನಮ್ಮ ರಾಜ್ಯದಲ್ಲಿ ಯಾರಾದ್ರೂ ಮಾಡಿದಾರಾ ಕರ್ನಾಟಕ?
ಸರ್. IPC ಅಂದ್ರೆ ಆಲ್ ಓವರ್ ಇಂಡಿಯಾಗ ಒಂದೇ ಸರ್, ಆಲ್ ಓವರ್ ಇಂಡಿಯಾ ಒಂದೇ ಬರುತ್ತೆ IPC.
ಹಾ, ಅಂದ್ರೆ ಈಗ ಇಬ್ರು ಹೇಳಿದಿರಾ, ಮೂರನೇವ್ರು ನೀವೇ ಅಂತ.
ಅಲ್ಲೂ
ಇಂಡಿಯಾದಲ್ಲಿ ಮೂರನೇವ್ರು ನೀವೇನಾ
ಆ ಪಾಂಡ್ ಎಲ್ಲ ನೀವೇ ಕ್ರಿಯೇಟ್ ಮಾಡ್ಕೊಂಡಿದ್ದ ಹೇಗೆ? ಆ ಪಾಂಡ್ ಎಲ್ಲ ಹೇಗೆ ನೀವೇ ಕ್ರಿಯೇಟ್ ಮಾಡ್ಕೊಂಡಿದ್ದ?
artificial pond sir, artificial pond
ನೀವೇ ಕ್ರಿಯೇಟ್ ಮಾಡ್ಕೊಂಡಿದ್ದು?
sir? ಈಗ ಇಂಡಿಯಾದಲ್ಲಿ ಇಬ್ರು, ನೀವು ಇಬ್ರು ಹೆಸರು ಹೇಳಿದ್ದೀರಾ.
sir. ಇನ್ನು ಉಳಿದಿದ್ದು ಒಂದೇ
ಅಲ್ಲಲ್ಲ, ನಿಮ್ಗೆ ನಾಲೆಡ್ಜ್ ಇತ್ತಾ ಹಿಂಗ್ ಮಾಡಿದ್ರೆ ತೊಂದರೆ ಆಗತ್ತೆ ಅಂತ ನಾಲೆಡ್ಜ್ ಇತ್ತ ನಿಮಗೆ?
ಸರ್, ಒಂದೇ ವಿಷಯ ಸರ್.
ಒಂದ್ ಸೆಕೆಂಡ್.
ಇನ್ನು ಉಳಿದಿದ್ದು ಊರಲ್ಲಿ ಮಾತಾಡ್ತೀನಿ, ಊರಿಗೆ ಬನ್ನಿ ಪ್ಲೀಸ್, ಊರಿಗೆ.